ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದೀನಿ ಅಂದ್ರೆ, ಇವತ್ತು ವಿಜಯಪುರ ವಿಮಾನ ನಿಲ್ದಾಣದಲ್ಲಿ ಕರೆದಿರುವಂತಹ ಖಾಲಿ ಹುದ್ದೆಗಳಿಗೆ ಇವತ್ತು ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಇವತ್ತು ವಿಜಯಪುರ ಜಿಲ್ಲೆ ಆಗಿರುವುದು, ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಒಂದು ವಿಮಾನ ನಿಲ್ದಾಣದಲ್ಲಿ ಇವತ್ತು ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಯಾವೆಲ್ಲ ಹುದ್ದೆಗಳಿಗೆ ಇವತ್ತು ಇವತ್ತು ವಿಜಯಪುರ ವಿಮಾನ ನಿಲ್ದಾಣದಲ್ಲಿ ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ, ಏನೆಲ್ಲ ದಾಖಲೆಗಳ ಬೇಕಾಗತ್ತೆ, ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಕೊನೆ ದಿನಾಂಕ ಯಾವಾಗಿರುತ್ತೆ, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಮಾತ್ರ ನಾನ್ ಮಾಡುವಂತ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡ್ಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ಈ ಒಂದು ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ವಿಜಯಪುರ ವಿಮಾನ ನಿಲ್ದಾಣದಲ್ಲಿ ಖಾಲಿ ಹುದ್ದೆಗಳಿಗೆ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಎಷ್ಟು ಹುದ್ದೆಗಳಿಗೆ ಇವತ್ತು ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ, ಜೊತೆಗೆ ಯಾವ ಎಲ್ಲ ವಿಮಾನ ನಿಲ್ದಾಣಗಳಲ್ಲಿ ಇವತ್ತು ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ ಅನ್ನುವಂತ ವಿಧಾನ ಮತ್ತೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಿಮ್ಮ ಮೊಬೈಲ್ ಫೋನ್ ಆಗಿರ್ಬೋದು ಅಥವಾ ಮನೆಯಲ್ಲಿರುವಂತಹ ಕಂಪ್ಯೂಟರ್ ಒಳಗೆ ಹೋಗಿ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಂಡು, ಓಕೆ ಓಪನ್ ಮಾಡ್ತಿದ್ದಾನೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ K S I I D ಅಂತ ಅಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು. ಸಂಪೂರ್ಣವಾಗಿ K S I I D ಅಂತ ಅಷ್ಟೇ ಟೈಪ್ ಮಾಡ್ಕೋಬೇಕು. ಮಾಡಿ K S I D C ಅಂತಾನು ಕೂಡ ಟೈಪ್ ಮಾಡ್ಕೊಂಡ್ರೆ ಸಾಕು. ಇವತ್ತು ಸಂಪೂರ್ಣವಾಗಿರುವಂತ ನಮಗೆ ಕರ್ನಾಟಕ ಸ್ಟೇಟ್ ಇಂಡಸ್ಟ್ರಿಯಲ್ ಅಂಡ್ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತೇಳಿ ಒಂದು ವೆಬ್ಸೈಟ್ ಕೂಡ ಸಂಪೂರ್ಣವಾಗಿ ಸಿಗುತ್ತೆ. ಈ ಒಂದು ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಇವತ್ತು ವಿಜಯಪುರ ವಿಮಾನ ನಿಲ್ದಾಣ ಆಗಿರ್ಬೋದು, ಶಿವಮೊಗ್ಗ ವಿಮಾನ ನಿಲ್ದಾಣದಲ್ಲಿ ಕರೆದಿರುವಂತ ಸಂಪೂರ್ಣವಾಗಿರುವಂತಹ ನೇಮಕಾತಿಯ ಒಂದು ಮಾಹಿತಿಯನ್ನ ತಿಳ್ಕೊಂಡು ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಈ ಒಂದು ಪೇಜ್ ನಮ್ಗೆ ಸಂಪೂರ್ಣವಾಗಿ ಇಂಗ್ಲಿಷ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇರತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಇದನ್ನ ಕನ್ನಡದಲ್ಲಿ ನೋಡ್ಬೇಕಾಗಿದೆ ಸರ್ ಅಂದ್ರೆ ನೀವು ಕನ್ನಡ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ಕನ್ನಡದಲ್ಲಿ ಈ ಒಂದು ಪೇಜ್ ಓಪನ್ ಆಗ್ಬಿಡತ್ತೆ. ಕರ್ನಾಟಕ ರಾಜ್ಯ ಕೈಗಾರಿಕಾ ಮತ್ತು ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮ ಅಂತೇಳಿ ನಮಗೆ ಸಂಪೂರ್ಣವಾಗಿ ಒಂದು ಆ ಸರ್ಕಾರದ ಒಂದು ವೆಬ್ಸೈಟ್ ಅಲ್ಲಿ ನಾವು ಸಂಪೂರ್ಣವಾಗಿ ಹೋಗಿರ್ತೀವಿ. ಅದಾದ ನಂತರ ಇವತ್ತು ವಿಜಯಪುರ ಜಿಲ್ಲೆ ಮತ್ತೆ ವಿಜಯಪುರ ವಿಮಾನ ನಿಲ್ದಾಣದಲ್ಲಿ ಕರೆದಿರುವಂತ ನೇಮಕಾತಿ ಜೊತೆಗೆ ಶಿವಮೊಗ್ಗ ವಿಮಾನ ನಿಲ್ದಾಣದಲ್ಲಿ ಕರೆದಿರುವಂತಹ ನೇಮಕಾತಿಯ ಒಂದು ಮಾಹಿತಿಯನ್ನ ತಿಳ್ಕೊಂಡು ನಾವು ಕೂಡ ಆ ಒಂದು ನೇಮಕಾತಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಸರ್ ಅಂದ್ರೆ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಸಂಪೂರ್ಣವಾಗಿರುವಂತಹ ಅದರ ಒಂದು ಮಾಹಿತಿ ಆಗಿರ್ಬೋದು, ಮತ್ತೆ ಆನ್ಲೈನ್ ಸೇವೆಗಳಾಗಿರ್ಬೋದು, ಸಂಸ್ಥೆ ದಾಖಲೆಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ತರದ ಒಂದು ಮಾಹಿತಿ ಕೂಡ ನೀವೇನ್ ಮಾಡ್ಬೋದು ಈ ಒಂದು ವೆಬ್ಸೈಟ್ ಅಲ್ಲಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಹಾಗಾದ್ರೆ ಇತ್ತೀಚಿನ ಸುದ್ದಿಗಳು ಅಂತ ನಮ್ಗೇನ್ ಕಾಣಿಸ್ತಾ ಇರತ್ತೆ, ಇಲ್ಲೊಂದು ಕೆಂಪು ಲೈನ್ ಒಂದು ಮಾರ್ಕ್ ಮಾಡಿರ್ತಾರೆ. ಮತ್ತಷ್ಟು ಓದಿ ಅಂತ ಇರುತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿಂದ ಉದ್ಯೋಗ ಸೂಚನೆ ಅಂತ ಇದಿರುತ್ತೆ. ನಾವು ಈ ಟೆಂಡರ್ ಸೂಚನೆ ನೋಡ್ತಾ ಇಲ್ಲ, ಉದ್ಯೋಗ ಸೂಚನೆ ಅಂದ್ರೆ ಜಾಬ್ ಇನ್ಫಾರ್ಮೇಶನ್ ಅಂತ ನಾವು ನೋಡ್ತೀವಿ. ನೀವು ಉದ್ಯೋಗ ಸೂಚನೆ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಸಂಪೂರ್ಣವಾಗಿ ನಮಗೆ ಇವತ್ತು ಒಂದು ನೋಟಿಫಿಕೇಶನ್ ಕೂಡ, ಅಂದ್ರೆ ಇವತ್ತು ವಿಮಾನ ನಿಲ್ದಾಣದಲ್ಲಿ ಕರೆದಿರುವಂತಹ ಒಂದು ನೋಟಿಫಿಕೇಶನ್ ಕೂಡ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಕರ್ನಾಟಕ ರಾಜ್ಯ ಕೈಗಾರಿಕಾ ಮತ್ತು ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮ ನಿಯಮಿತ ಅಂತೇಳಿ ಕೂಡ ನಾವು ಸಂಪೂರ್ಣವಾಗಿ ನೋಡ್ತೀವಿ. ಇದನ್ನ ಸ್ವಲ್ಪ ಜೂಮ್ ಮಾಡ್ಕೊಳ್ಳೋಣ. ಕಂಪ್ಲೀಟ್ ಆಗಿ ಜೂಮ್ ಮಾಡ್ಕೊಂಡ್ರೆ ನಿಮ್ಗೂ ಕೂಡ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ನೀವು ಕೂಡ ಮೊಬೈಲ್ ಫೋನ್ ಅಲ್ಲೇ ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಓಪನ್ ಮಾಡಬಹುದು. ಮೊದಲಿಗೆ ನಾವು ನೋಡೋದಾದ್ರೆ ಇಲ್ಲಿ ವಿಜಯಪುರ ವಿಮಾನ ನಿಲ್ದಾಣದಲ್ಲಿ ಕರೆದಿರುವಂತಹ ನೇಮಕಾತಿಯ ಒಂದು ಮಾಹಿತಿಯನ್ನ ನೋಡಿದಾಗ ಸ್ವಲ್ಪ ಜೂಮ್ ಮಾಡ್ಕೋಬಹುದು. ಇಲ್ಲಿಂದ ಎಲೆಕ್ಟ್ರಿಕಲ್ ಇಂಜಿನಿಯರ್ ಅಂಡ್ ಹೆಡ್ ಒಂದು ಹುದ್ದೆ ಒಂದು ಹುದ್ದೆ ಆಗಿರುತ್ತೆ ಎಲೆಕ್ಟ್ರಿಕಲ್ ಇಂಜಿನಿಯರ್ಗೆ. ಓಕೆ, ಅದರ ಒಂದು ವಿದ್ಯಾರ್ಹತೆಯನ್ನು ಕೂಡ ಸಂಪೂರ್ಣವಾಗಿ ಇಲ್ಲಿ ಕೊಟ್ಟಿರ್ತಾರೆ. ಓಕೆ, ಜೊತೆಗೆ ಸಂಪೂರ್ಣವಾಗಿ ಜೂಮ್ ಮಾಡಿ ನೋಡಿದಾಗ ಇಲ್ಲಿಂದ ಎಲೆಕ್ಟ್ರಿಕಲ್ ಒಂದು ಇಂಜಿನಿಯರ್ ಹೆಡ್ ಅಂತ ನಾವು ನೋಡ್ತೀವಿ, ಒಂದು ಹುದ್ದೆ ಆಗಿರುತ್ತೆ. ಅವರ ಒಂದು ಕ್ವಾಲಿಫಿಕೇಶನ್ ಅಂದ್ರೆ ವಿದ್ಯಾರ್ಹತೆ ಏನಾಗಿರ್ಬೇಕು ಅನ್ನೋದು ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಕೊಟ್ಟಾದ್ಮೇಲೆ ಅವರಿಗೆ ಅನುಭವ ಕೂಡ ಇರಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. ಹದಿನೈದು ವರ್ಷಗಳ ಅನುಭವ ಹೊಂದಿರುವ ಆದ್ಯತೆಯನ್ನ ನೀಡಲಾಗುವುದು ಅನ್ನೋದು ಕೂಡ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಅವರಿಗೆ ವೇತನ ಪ್ರತಿ ತಿಂಗಳು ತೊಂಬತ್ತು ಸಾವಿರ ರೂಪಾಯಿ ಒಂದು ವೇತನ ಇರುತ್ತೆ. ಕನಿಷ್ಠ ಮೂವತ್ತೈದು ವರ್ಷದಿಂದ ಅರವತ್ತೆರಡು ವರ್ಷದ ಒಳಗಿರುವಂತವ್ರು ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ನಾವು ಏನ್ ಮಾಡ್ಬೋದು ಅಂದ್ರೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಜೊತೆಗೆ ಇಲ್ಲಿಂದ ಒಂದು ಏರ್ ಹೆಡ್ ಒಂದು ಆಪರೇಷನ್ ಮ್ಯಾನೇಜರ್ ಅಂತ ಇರತ್ತೆ, ಒಂದು ಹುದ್ದೆ ಆಗಿರತ್ತೆ. ಯಾವುದೇ ಪದವಿ ಹೊಂದಿವರು ಹೊಂದಿದ್ದವರು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಎಪ್ಪತ್ತೈದು ಸಾವಿರ ಒಂದು ವೇತನ ಇದ್ದಿರತ್ತೆ. ಇದಕ್ಕೆ ಮೂರರಿಂದ ಐದು ವರ್ಷಗಳ ಅನುಭವ ಕೂಡ ನಮ್ಗೆ ಇರಬೇಕಾಗತ್ತೆ. ಜೊತೆಗೆ ರನ್ವೇಗಳ ಮತ್ತು ಟ್ಯಾಕ್ಸಿ ವೇಗಗಳಲ್ಲಿರುವ ಅಪಾಯಗಳನ್ನು ತಪಾಸಣೆ ಮಾಡುವುದಾಗಿ ಗುರುತಿಸುವುದು ಮತ್ತು ಸ್ವಚ್ಛಗೊಳಿಸುವುದು ಅನುಭವ ಕೂಡ ಹೊಂದಿರಬೇಕಾಗತ್ತೆ. ಇವೆಲ್ಲವನ್ನು ಕೂಡ ನೀವು ಸಂಪೂರ್ಣವಾಗಿ ಓದ್ಕೊಂಡು ಯಾವುದಕ್ಕೆ ನಿಮ್ಗೆ ಎಲಿಜಿಬಲ್ ಅನ್ಸುತ್ತೆ, ನಾನು ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು, ಇದು ನನಗೆ ಅಪ್ಲೈ ಆಗುತ್ತೆ ಅಂದ್ರೆ ನೀವು ಅದಕ್ಕೆ ಅಪ್ಲೈನ ಮಾಡಬಹುದು. ಜೊತೆಗೆ ಇಲ್ಲಿಂದ ಅಸಿಸ್ಟೆಂಟ್ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ ಒಂದು ಮೆಂಟ್ ಒಂದು ಒಂದು ಹುದ್ದೆ ಆಗಿರುತ್ತೆ. ಯಾವುದೇ ವಿಭಾಗದಲ್ಲಿ ಪದವಿ ಹೊಂದಿರಬೇಕು. ರಾಷ್ಟ್ರೀಯ ನಾಗರಿಕ ವಿಮಾನಯಾನ ಭದ್ರತಾ ತರಬೇತಿ ಕಾರ್ಯಕ್ರಮದಲ್ಲಿ ಪ್ರಕಾರ ಒಂದು B C A S S ನಿಂದ ಪ್ರಮಾಣೀಕರಣದೊಂದಿಗೆ ಒಂದು ಏವಿಯೇಷನ್ ಸೆಕ್ಯೂರಿಟಿಯಲ್ಲಿ ಸಾಕಷ್ಟು ಅನುಭವ ಹೊಂದಿರುವವರಿಗೆ ಒಂದು ವೃತ್ತಿಪರವಾಗಿ ಅವರಿಗೆ ಅನುಭವ ಹೊಂದಿರಬೇಕು ಅಂತೇಳಿ ಕೂಡ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇದ್ದಾರೆ. ಇದನ್ನೆಲ್ಲವನ್ನು ಕೂಡ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡ್ಕೋಬೇಕು. ಜೊತೆಗೆ ಕಂಪ್ಯೂಟರ್ ಕಾರ್ಯಾಚರಣೆ ಮತ್ತು M S Office package offer ಕೂಡ ತಿಳುವಳಿಕೆ ಹೊಂದಿರಬೇಕು. ಅಂದ್ರೆ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಕೂಡ ನಿಮಗೆ ಬರ್ತಿರಬೇಕು ಅಂತ ಹೇಳ್ಕೊಡ್ತಾ ಇದ್ದಾರೆ. ಅವರಿಗೆ ಐವತ್ತು ಸಾವಿರ ಸಂಬಳ ಇರುತ್ತೆ. ಕನಿಷ್ಠ ಮೂವತ್ತು ವರ್ಷದಿಂದ ನಲವತ್ತು ವರ್ಷದ ಒಳಗಿರುವಂತವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ಟೆಕ್ನಿಷಿಯನ್ ಕೋ ಆಟೋ ಮೆಕ್ಯಾನಿಕಲ್ ಒಂದು ಹುದ್ದೆ ಆಗಿರುತ್ತೆ. ಮೂರರಿಂದ ಆರು ವರ್ಷ ಒಂದು ಡಿಪ್ಲೊಮಾ ಎಲೆಕ್ಟ್ರಿಕಲ್ ಅಥವಾ ಮೆಕ್ಯಾನಿಕಲ್ ಅಥವಾ ಒಂದು ಆಟೋಮೊಬೈಲ್ ಇಂಜಿನಿಯರಿಂಗ್ ನಲ್ಲಿ I T ನೊಂದಿಗೆ ಮೂರು ಮೂರರಿಂದ ಐದು ವರ್ಷ ಅನುಭವ ಕೂಡ ಹೊಂದಿರಬೇಕಾಗತ್ತೆ. ಅಂದ್ರೆ ಆಲ್ರೆಡಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದವರಿಗೆ ಇವರು ಹೈರ್ ಮಾಡ್ತಾ ಇರುವಂತದ್ದು. ನಲವತ್ತು ಸಾವಿರ ರೂಪಾಯಿ ಸಂಬಳ ಇರತ್ತೆ. ಇಪ್ಪತ್ತೈದು ವರ್ಷದಿಂದ ನಲವತ್ತೈದು ವರ್ಷದ ಒಳಗಿರುವಂತವರು.
ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ಇಲ್ಲಿಂದ ವ್ಯವಸ್ಥಾಪಕ ವೃಂದ ಕಂಪನಿ ಕಾರ್ಯದರ್ಶಿ ಒಂದು ಹುದ್ದೆ ಆಗಿರುತ್ತೆ. ಜೊತೆಗೆ ಇಲ್ಲಿಂದ ಬಹಳಷ್ಟು ಒಂದು ಏನೆಲ್ಲ ಸಂದರ್ಶನ ಇರುತ್ತೆ, ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನುವಂತ ಮಾಹಿತಿ ಕೂಡ ನೋಡಬಹುದು. ಆಸಕ್ತ ಅಭ್ಯರ್ಥಿಗಳು ತಮ್ಮ ಮತ್ತೆ ಇಲ್ಲಿಂದ ಜೊತೆಗೆ ಯಾವ ರೀತಿಯಾಗಿ ಅರ್ಜಿಯನ್ನ ಸಲ್ಲಿಸಬೇಕು, ಸಂದರ್ಶನ ದಿನಾಂಕ, ಸಮಯ ಆಗಿರ್ಬೋದು, ಒಂದು ಅಂಚೆ ಕಚೇರಿಗೆ ಖುದ್ದಾಗಿ ಹೋಗಿ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಒಂದು ಅರ್ಜಿ ಫಾರಂ ಕೂಡ ನಿಮ್ಗೆ ಎಲ್ಲಿಂದ ತಗೋಬೇಕು ಅನ್ನೋದು ಕೂಡ ಸಂಪೂರ್ಣವಾಗಿ ಹೇಳ್ ಹೇಳ್ಕೊಡ್ತೇನೆ. ಜೊತೆಗೆ ವಿಮಾನ ನಿಲ್ದಾಣದ ನೇಮಕಾತಿ ಒಂದು ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೀವೇನ್ ಮಾಡಬಹುದು, ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತಾರೆ. ಈ ಒಂದು ನಂಬರ್ಗೆ ನೀವು ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನ ಪಡೆದುಕೊಂಡು ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ಇಲ್ಲಿಂದ ನಾವು ನೋಡ್ದು ನೋಡಬಹುದು ವ್ಯವಸ್ಥಾಪಕ ವೃಂದದಲ್ಲಿ ಕಂಪನಿ ಕಾರ್ಯದರ್ಶಿ ಹುದ್ದೆಗಳ ನೇಮಕಾತಿ ಅಧಿಸೂಚನೆ ಕೂಡ ಬಿಟ್ಟಿರುವಂತದ್ದು. ಇದಕ್ಕೂ ಕೂಡ ನೀವೇನ್ ಮಾಡಬಹುದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ವ್ಯವಸ್ಥಾಪಕ ವೃಂದದಲ್ಲಿ ಕಂಪನಿ ಕಾರ್ಯದರ್ಶಿ ಒಂದು ಹುದ್ದೆ ಆಗಿರತ್ತೆ. ಆ ಒಂದು ಅಂಗೀಕೃತ ವಿಶ್ವವಿದ್ಯಾಲಯ ಶೈಕ್ಷಣಿಕ ಸಂಸ್ಥೆ ವತಿಯಿಂದ ಪದವೀರಾಗಿರಬೇಕು. ಕಂಪನಿ ಅಥವಾ ಒಂದು ಸೆಕ್ರೆಟರಿಶಿಪ್ ಕೋರ್ಸ್ ಕೂಡ ಪೂರ್ಣಗೊಳಿಸಿರುವುದು. ಭಾರತದ ಕಂಪನಿ ಕಾರ್ಯದರ್ಶಿಗಳ ಸಂಸ್ಥೆಯಿಂದ ಅಸೋಸಿಯೇಷನ್ ಮೆಂಬರ್ಶಿಪ್ ಕೂಡ ಆಗಿರ್ಬೇಕಾಗತ್ತೆ. ಅದೆಲ್ಲವನ್ನು ಕೂಡ ಸಮಾಧಾನದಿಂದ ತಿಳ್ಕೊಂಡು ಅವರ ವೇತನ ಆಗಿರ್ಬೋದು, ಮತ್ತೆ ವಾರ್ಷಿಕ ವೇತನ ಅಂದ್ರೆ ಪ್ರತಿ ತಿಂಗಳು ವೇತನ ಎಷ್ಟಿರತ್ತೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅಂದ್ರೆ ಆಯ್ಕೆ ಯಾವ ರೀತಿಯಾಗಿ ಮಾಡ್ತಾರೆ ಅಂದ್ರೆ ವಿದ್ಯಾರ್ಹತೆ ಆಗಿರ್ಬೋದು, ಅನುಭವ ಆಗಿರ್ಬೋದು, ಸಂದರ್ಶನ ಆಧಾರದ ಮೇಲೆ ನಿಮ್ಮನ್ನ ಯಾವುದೇ ಪರೀಕ್ಷೆಗಳಿಲ್ಲದೆ ನಿಮ್ಗೆ ಸಂಪೂರ್ಣವಾಗಿ ನೇರ ನೇಮಕಾತಿಯನ್ನ ಕೇವಲ ಸಂದರ್ಶನ ತಗೊಂಡು ಮಾಡಿಕೊಡ್ತಾರೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡಬಹುದು. ಓಕೆ, ಮತ್ತೆ ನಾವು ಕೆಳಗಡೆ ಪೇಜಿಗೆ ಹೋದಾಗ ಇನ್ ಕೆಲವೊಂದಿಷ್ಟು ಸಾಕಷ್ಟು ಮಾಹಿತಿಗಳು ಕೂಡ ನಮ್ಗೆ ಇಲ್ಲಿ ಅದರ ಒಂದು ಫಾರ್ಮ್ ಕೂಡ ನಮ್ಗೆ ಸಿಗತ್ತೆ. ಈ ಒಂದು ಫಾರ್ಮೆಟ್ ಅನ್ನ ನೀವೇನ್ ಮಾಡಬಹುದು, ಡೌನ್ಲೋಡ್ ಮಾಡಬಹುದು. ಈ ಒಂದು ಫಾರ್ಮೆಟ್ ಅಲ್ಲಿ ಸಂಪೂರ್ಣವಾಗಿ ಫಿಲ್ ಮಾಡಿಕೊಂಡು ಅವರು ಕೊಟ್ಟಿರುವಂತಹ ಒಂದು ಅಡ್ರೆಸ್ಗೆ ನೀವೇನ್ ಮಾಡ್ಬೇಕಾಗತ್ತೆ, ಅಂಚೆ ಕಚೇರಿ ಮೂಲ ಮೂಲಕ ನೀವೇನ್ ಮಾಡ್ಬೇಕಾಗತ್ತೆ, ಈ ಒಂದು ಪೋಸ್ಟ್ ಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಅವರ ಒಂದು ಆಫೀಸಿಗೆ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗಿರುವಂತದ್ದು. ಜೊತೆಗೆ ಸರ್ ಇವತ್ತು ವಿಜಯಪುರದಲ್ಲಿ ನೋಡಿದೀವಿ ನಾವು, ಶಿವಮೊಗ್ಗ ಒಂದು ಏರ್ಪೋರ್ಟ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಅಂದ್ರೆ ಅಲ್ಲಿನೂ ಕೂಡ ನಾವು ಏನೆಲ್ಲ ಹುದ್ದೆಗಳನ್ನ ಕಲ್ತಿರ್ಬೇಕು ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ಶಿವಮೊಗ್ಗ ಏರ್ಪೋರ್ಟ್ ಅಲ್ಲಿ ಒಂದು ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಇಲ್ಲಿನೂ ಕೂಡ ನೀವು ಸಂಪೂರ್ಣವಾಗಿ ನೋಡ್ಕೋಬಹುದು. ಇಲ್ಲಿ ಏರ್ಪೋರ್ಟ್ ಡೈರೆಕ್ಟರ್ ಒಂದು ಹುದ್ದೆ ಆಗಿರುತ್ತೆ, ಜೊತೆಗೆ ಸಿವಿಲ್ ಇಂಜಿನಿಯರ್ ಹೆಡ್ ಒಂದು ಹುದ್ದೆ ಆಗಿರುತ್ತೆ, next A R F F head ಒಂದು ಹುದ್ದೆ ಆಗಿರುತ್ತೆ, ಜೊತೆಗೆ ಇಲ್ಲಿಂದ ಅಸಿಸ್ಟೆಂಟ್ ಒಂದು ಟರ್ಮಿನಲ್ ಮ್ಯಾನೇಜರ್ ಅಂತ ಇದ್ದಿರತ್ತೆ, ಒಂದು ಹುದ್ದೆ ಆಗಿರುತ್ತೆ. ಇದಕ್ಕೆ ನೋಡ್ಬೋದು ನಾವು ಅಭ್ಯರ್ಥಿಯು ಯಾವುದೇ ವಿಭಾಗದ ಪದವಿಯನ್ನು ಹೊಂದಿರಬೇಕು ಅಥವಾ ಡಿಪ್ಲೊಮಾ ಹೊಂದಿರಬೇಕು. ಅಭ್ಯರ್ಥಿಗೆ ವಿಮಾನ ನಿಲ್ದಾಣ ಕಾರ್ಯಾಚರಣೆಗಳ ಬಗ್ಗೆ ಗೊತ್ತಿರಬೇಕು. ವಿಮಾನ ನಿಲ್ದಾಣ ಕಾರ್ಯಾಚರಣೆಯಲ್ಲಿ ತರಬೇತಿ ಪಡೆದಿರುವ ಅಭ್ಯರ್ಥಿಗಳು ಆದ್ಯತೆಯನ್ನು ನೀಡಲಾಗುವುದು ಅಂತ ಕೂಡ ಇಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತಾ ಇರುವಂತದ್ದು. ಜೊತೆಗೆ ಇಲ್ಲಿಂದ ಬಹಳಷ್ಟು ಒಂದು ಮಾಹಿತಿ ಕೂಡ ನಿಮ್ಗೆ ಸಿಗತ್ತೆ, ಸಂಪೂರ್ಣವಾಗಿ ಓದ್ಕೋಬಹುದು. ಜೊತೆಗೆ ಅಭ್ಯರ್ಥಿ ಯಾವುದೇ ಒಂದು ಪದವಿಯಲ್ಲಿ ವಿದ್ಯಾರ್ಥಿ ಹೊಂದಿರಬೇಕು, ಡಿಪ್ಲೊಮಾ ಹೊಂದಿರಬೇಕು, ಅಭ್ಯರ್ಥಿಗೆ ವಿಮಾನ ನಿಲ್ದಾಣ ಕಾರ್ಯಾಚರಣೆ ಬಗ್ಗೆ ಗೊತ್ತಿರಬೇಕು. ಸ್ವಲ್ಪ ಓದ್ಕೊಂಡ್ರೆ ಸಾಕಪ್ಪ, ಅಲ್ಲಿ ಇಲ್ಲಿ ಮಾಹಿತಿ ಸಿಗತ್ತೆ. ಅಂದ್ರೆ ಅಸಿಸ್ಟೆಂಟ್ ಏರ್ ಹೆಡ್ ಒಂದು ಆಪರೇಷನ್ ಮೇಲ್ ಮ್ಯಾನೇಜರ್ ಹುದ್ದೆಗೆ ನೀವು ಪದವಿ ಆದವರು ಪ್ರತಿಯೊಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇವತ್ತು ಬಿ ಎಸ್ ಸಿ ಆಗಿದೆ, ಬಿ ಆಗಿದೆ, ಯಾವುದೇ ಪದವಿ ಆದವರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಶಿವಮೊಗ್ಗ ವಿಮಾನ ನಿಲ್ದಾಣದ ಹುದ್ದೆಗೆ ಇವೆರಡು ಹುದ್ದೆಗಳು ನಿಮಗೆ ಅನುಕೂಲ ಆಗುತ್ತೆ, ಅರ್ಜಿಯನ್ನು ಸಲ್ಲಿಸಬಹುದು. ಯಾಕಂದ್ರೆ ಮೇಲಿಂದೆಲ್ಲ ಇಂಜಿನಿಯರ್ ಆಗಿರ್ಬೇಕು, ಮೆಕ್ಯಾನಿಕಲ್ ಆಗಿರ್ಬೇಕು, ಅಷ್ಟೊಂದು ನಾವು ಬಹಳಷ್ಟು ಜನ ಕಡಿಮೆ ಸಿಗುವಂಥದ್ದು. ಬಟ್ ಇದಕ್ಕೆ ಒಂದು ಡಿಗ್ರಿ ಮುಗಿಸಿರುವಂತವರು ಎಲ್ಲರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ವಿಮಾನ ನಿಲ್ದಾಣ ಕಾರ್ಯಾಚರಣೆ ಬಗ್ಗೆ ಒಂದು ಬುಕ್ಸ್ಗಳು ಕೂಡ ಸಿಗುತ್ತೆ, ಮತ್ತೆ ಸಾಕಷ್ಟು ಟ್ರೈನಿಂಗ್ ಕೂಡ ಇದ್ದಿರತ್ತೆ, ನೋಡ್ಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಜೊತೆಗೆ ಏರ್ ಮತ್ತೆ ಇಲ್ಲಿಂದ airport system I T network ಒಂದು ಕನ್ಸಲ್ಟೆಂಟ್ ಅಂತ ಇದ್ದಿರತ್ತೆ, ಒಂದು ಹುದ್ದೆ ಆಗಿರತ್ತೆ. ಅಭ್ಯರ್ಥಿಯು ಇಲ್ಲಿ ಏನು ಹೇಳ್ಕೊಡ್ತಾರೆ ಅಂದ್ರೆ A I C T C ಅಥವಾ ಯು ಜಿ ಸಿ ಮಾನ್ಯತೆ ಅನುಮೋದಿಸಿದ ವಿಶ್ವವಿದ್ಯಾಲಯ ಸಂಸ್ಥೆಯಿಂದ ಎಲೆಕ್ಟ್ರಿಕಲ್ ಒಂದು ಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಅಥವಾ ಕಂಪ್ಯೂಟರ್ ಇಂಜಿನಿಯರಿಂಗ್ ಮಾಡಿರುವಂತವರಿಗೆ ಅವಕಾಶ ಇದ್ದಿರತ್ತೆ. ನೀವು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಒಟ್ಟಾರೆಯಾಗಿ ಈ ಕಡೆ ಒಂದು ಆರು ಹುದ್ದೆ ಆಗಿರುತ್ತೆ. ಮತ್ತೆ ವಿಜಯಪುರದಲ್ಲಿ ನಾವು ನೋಡಿದಾಗ ಇಲ್ಲಿನೂ ಕೂಡ ನಮಗೆ ಕನಿಷ್ಠ ಒಂದು ನಾಲ್ಕು ಹುದ್ದೆ ಆಗಿರುತ್ತೆ. ಈ ಒಂದು ಹುದ್ದೆಗಳಿಗೆ ನೀವೇನ್ ಮಾಡ್ಬೋದು, ಇವತ್ತು ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು ಅಂದ್ರೆ ಅರ್ಜಿ ಫಾರಂ ಕೂಡ ಸಂಪೂರ್ಣವಾಗಿ ಕೆಳಗಡೆ ಕೊಟ್ಟಿರ್ತಾರೆ. ಈ ಒಂದು ಅರ್ಜಿ ಫಾರಂ ಅನ್ನ ಡೌನ್ಲೋಡ್ ಮಾಡಿಕೊಂಡು ಅವರು ಕೊಟ್ಟಿರುವಂತಹ ಒಂದು ಅಡ್ರೆಸ್ಗೆ ನೀವೇನ್ ಮಾಡ್ಬೇಕಾಗುತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗಿರುವಂತದ್ದು. ದಯವಿಟ್ಟು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ರಿ, ಸರ್ ನಾವು ಇದರಲ್ಲಿ ನೋಡಿದೀವಿ ಬಟ್ ನಾವು ಅಷ್ಟು ಸಾಲಿನೇ ಕಲ್ತಿಲ್ಲ ರೀ ಸರ್, ಏನ್ ಮಾಡೋದಂತ ಅನಿಸ್ಬೋದು. ಬಟ್ ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರಿಗೆ, ನಿಮ್ಮ ಸ್ನೇಹಿತರಿಗಾಗಿರ್ಬೋದು ಅಥವಾ ನಿಮ್ಮ ಸಂಬಂಧಿಕರಿಗೆ ಶೇರ್ ಮಾಡೋ ಮುಖಾಂತರ ಇವತ್ತು ವಿಜಯಪುರ ಮತ್ತು ಒಂದು ಶಿವಮೊಗ್ಗ ವಿಮಾನ ನಿಲ್ದಾಣದಲ್ಲಿ ತಾಂತ್ರಿಕ ಸಿಬ್ಬಂದಿ ಗುತ್ತಿಗೆ ಆಧಾರದ ಮೇಲೆ ನೇರ ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಈ ಒಂದು ವೆಬ್ಸೈಟ್ ಅಲ್ಲಿ ಬಂದು ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿರುವಂತ ಒಂದು ಮಾಹಿತಿಯನ್ನ ಪಡೆದುಕೊಂಡು ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇವಾಗ ಇಷ್ಟು ನೇಮಕಾತಿಯನ್ನ ಮಾಡ್ಕೋತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿರುವಂತಹ ಇನ್ನು ಅಸಿಸ್ಟೆಂಟ್ ಒಂದು ಕಂಪ್ಯೂಟರ್ ಆಪರೇಟರ್ ಆಗಿರ್ಬೋದು, ಮತ್ತೆ ಅಲ್ಲಿ ಮತ್ತೆ ಇನ್ನಿತರ ಬಹಳಷ್ಟು ಹುದ್ದೆಗಳು ಕೂಡ ಇದ್ದಿರತ್ತೆ. ಆ ಒಂದು ಹುದ್ದೆಗಳ ಮಾಹಿತಿ ಕೂಡ ಕೆಲವೇ ದಿನಗಳಲ್ಲಿ ನೇಮಕಾತಿಯನ್ನ ಮಾಡ್ಕೋತಾರೆ. ಆ ಒಂದು ವಿಡಿಯೋನು ಕೂಡ ನಾನು ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ಒಂದು ವಿಡಿಯೋನು ಕೂಡ ನೋಡ್ಬೇಕಾಗಿತ್ತು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಹಾಗೆ ಈ ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಬಹಳಷ್ಟು ಜನರಿಗೆ ಅನುಕೂಲ ಆಗತ್ತೆ. ಇವತ್ತು ಶಿವಮೊಗ್ಗ ಆಗಿರ್ಬೋದು, ವಿಜಯಪುರ ಜಿಲ್ಲೆಯಲ್ಲಿ ಇರುವಂತಹ ಸಾಕಷ್ಟು ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ಕಲಿತು ಅಲ್ಲಿ ಇಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಬಹಳಷ್ಟು ಉಪಯೋಗಕ್ಕೆ ಬರುವಂತದ್ದು, ಅಂದ್ರೆ ಅವರಿಗೂ ಕೂಡ ಬಹಳಷ್ಟು ಸಹಾಯ ಆಗುತ್ತೆ. ವಿಜಯಪುರ ನಿಲ್ದಾಣದಲ್ಲಿ ಕೆಲಸ ಸಿಕ್ತು ಅಂದ್ರೆ ವಿಜಯಪುರ ಜಿಲ್ಲೆಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಜೊತೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಸಾಕಷ್ಟು ಕೂಡ ಆಗುತ್ತೆ. ದಯವಿಟ್ಟು ಈ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ರತಿಯೊಂದು ಉದ್ಯೋಗದ ಮಾಹಿತಿ ಆಗಿರ್ಬೋದು, ಆನ್ಲೈನ್ ಅರ್ಜಿ ಸಲ್ಲಿಸುವಂತಹ ವಿಧಾನ ಆಗಿರ್ಬೋದು, ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡೋ ಮುಖಾಂತರ ಪ್ರತಿಯೊಬ್ಬರಿಗೂ ಇವತ್ತು ವಿಮಾನ ನಿಲ್ದಾಣದಲ್ಲಿ ಕರೆದಿರುವಂತಹ ಮಾಹಿತಿ ಎಲ್ಲರಿಗೂ ಕೂಡ ಗೊತ್ತಾಗ್ಲಿ. ಇದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ ಒಂದು ನೇಮಕಾತಿಯ ಬಗ್ಗೆ ಮಾಹಿತಿಯನ್ನ ತಗೊಂಡ್ ಬರ್ತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.